ಎತ್ತು ಹೊಡೆದ ಅಂದ್ರೆ ಟೇಬಲ್ ಎತ್ಕೊಂಡು. ಏಯ್, ನೀನು ಯಾವ ವಿಡಿಯೋನ ಬೇಡ, ಬದ್ನಾಕೇನು ಬೇಡ, ಕಿತ್ತೆಲ್ಲ ಬಿಸಾಕ ಆಚೆ ಬಿಸಾಕ್ ಕೊಡ್ತೀನಿ ಈಗ.
ಇಲ್ಲ ಗೈಸ್, welcome back. ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಇನ್ನೊಂದು interesting vlog video, prank video ತೊಗೊಂಡು ಬರ್ತಾ ಇದ್ದೀವಿ. ಏನು ವಿಡಿಯೋ ಅಂದರೆ, ನಮ್ಮಮ್ಮ ಕೈ ಮುರಿದೋಗಿದೆ ಅಂತ ಕೈ ಕಟ್ಟಿದ್ದೀವಿ, ಆಯಿತಾ? ನಮ್ಮಪ್ಪ ಇನ್ನೇನು ಬರ್ತಾರೆ, ಅವಾಗ ತಿರ್ಗಾ ಕ್ಯಾಮ್ರಾನ ಇಟ್ಟು ನಮ್ಮಪ್ಪಂಗೆ PRANK ಮಾಡ್ತೀವಿ. ಏನಂತ ಅಂದರೆ, ನಾನು ವೀಡಿಯೋ ಮಾಡ್ಬೇಕಾದ್ರೆ ನಮ್ಮಮ್ಮನ ಕೈ ಮುರಿದೋಯ್ತು ಅಂತ. ಅಮ್ಮ ಹೆಂಗೆ ಹೆಂಗೆ ಆ್ಯಕ್ಟಿಂಗ್ ಮಾಡ್ತೀಯಾ? ಏನಂತೀಯ?
ಬೀಳಿಸ್ಬಿಟ್ಟಾರಿ ಇವನು.
ಎಲ್ಲ ಗೊತ್ತು, ಸುಮ್ಮನೆ ಶೋ ರಾಣಿದು.
ಡ್ಯಾನ್ಸ್ ಮಾಡಿ ರೀಲ್ಸ್ ಮಾಡಕ್ ಹೋಗಿ ಅಂತ ಅಂತೀನಿ.
ಕೈ ನೀ ಹಿಂಗೆ ಅಮಕದಲ್ಲ, ಅಮಕಿದ್ರೆ ನೋವುತ್ತದು. ಕೈ ಹಿಂಗೆ ಎತ್ತಕ್ಕಾಗ್ಬಾರ್ದು ಹಂಗೆ.
ಅಂತೀನಿ.
ಹಾಂ ಹಾಂ ಆ್ಯಕ್ಟಿಂಗು. ಹಾಂ, ಆಯಿತಾ?
ಓಕೆ. ಹಾಂ ಹಾಂ.
ಪಪ್ಪ ಬಂದಾಗ ಇವಾಗ ನಮ್ಮಪ್ಪ ಇನ್ನೇನು ಬರ್ತಾರೆ ಮನೆಗೆ. ಸೊ ಆಲ್ ಪ್ರಿಪೇರ್ ಆಗಿದ್ದೀವಿ.
ನಿಜವಾಗ್ಲೂ ಹೊಡೆದ್ಬಿಟ್ರೆ ಏನು ಮಾಡೋದು?
ಒದ ತಿನ್ನು. ಯಾರು? ನನಗ?
ನಿನಗೆ ನನಗೆ ಬೈತೆ, ನೀನು ಯಾಕೆ ಅವನ ಜೊತೆ ಮಾಡಕ್ ಹೋದೆ ಅಂತ ಬೈದ್ರೆ.
ನನಗೆ ನಮ್ಮಪ್ಪ ಹೊಡೆಯಲ್ಲ ಗೈಸ್. ನಂಗೆ ನಮ್ಮಪ್ಪ ಹೊಡೆಯಲ್ಲ ಗೈಸ್, ಅದೊಂದೇ ಶ್ಯೂರಿಟಿ ನನಗೆ. Let's start the video. ಇವಾಗ ಹೋಗಿ ವೀಡಿಯೋ ಇಟ್ಬಿಡ್ತೀನಿ, ನಮ್ಮಪ್ಪ ಇನ್ನೇನು ಬರ್ತಾರೆ. ಬಾಯ್ ಬಾಯ್.
रुको जरा, सबर करो।
ಅಲ್ಲಿ ಹೋಗೋ ಬಟ್ಟೆ ಎಲ್ಲ ಎಲ್ರಪ್ಪ ನಾನು.
ನಿಂತೆ ಅಳ್ತಾವಳು ನೋಡು,
ಯಾಕೆ ಕಳ್ತಾಳು?
ಅಲ್ಲಿ ನೋಡಲ್ಲ ಅಳ್ತಾವಳೆ, ಕೈ ಮುರಿದೋಯ್ತಂತೆ.
ಯಾಕೆ ಯಾಕೆ ಮುರಿದೈತೆ?
ಇವನು ಅವನಲ್ಲ ರೀ, ಹಿಂಗೆ ರೀಲ್ಸ್ ಮಾಡ್ಬೇಕಾದ್ರೆ ಅಲ್ಲಿ ಚೇರ್ ಮೇಲೆ ರೀಲ್ಸ್ ಮಾಡ್ಬೇಕಾದ್ರೆ
ರೈಲ್ಸು. ಹಾಂ, ಅವನ ಜೊತೆ ಹಾಕೋದು ನೀನು.
ಎಲ್ಲ ಕೈ ಕಟ್ಟವ್ರೆ.
ಅಯ್ಯೋ ಬಿದ್ದೆ ಚೇರ್ ಮೇಲೆ ಸರ್.
ಊಟ ಉಂಡ ಈಗ?
ಹಾಂ ಹ್ಞೂ ಪಾಪ, ಇಲ್ಲ ಮನೇಲಿ.
ಉಂಡನಪ್ಪ ಊಟನ? ಎಲ್ಲಿ ತಿಂದೆ? ಕೈ ಮುರಿದಾಕಿದಿಲ್ಲ, ಹೆಂಗ್ ಮಾಡ್ದ ಅಡುಗೆ ಅವಳು?
ಈ ಕೈ ರೈಟ್ ಹ್ಯಾಂಡ್, ಮಾ ರೈಟ್ ಕೈಯಲ್ಲಿ ಮಾಡಿದ್ದ ಅದಕ್ಕೆ
ಆ ಕೈಲಿ ಹೊಡೆದ್ಲ? ಹಾಂ, ಒಂದು ಕೈ ಮುರಿದಾಕಿದೆ ಈಗ.
ಮುರಿದಾಕಿಲ್ಲ ಪಾಪ, ಅಲ್ಲಿ ಬಿದ್ದು ಜಾರ್ತು.
ಹಾಂ, ಈಗ ಬೇಕಾಗಿತ್ತು ನಿನಗೆ?
ಏನ್
ಏನು ಸರ್
ಪಾಪ ರೀಲ್ಸ್ ಮಾಡ್ಬೇಕಾದ್ರೆ ಬಿತ್ತು ಪಾಪ ಅಷ್ಟೇ.
ಅಲ್ಲ, ಈ ಕೆಲಸ ಬೇಕೇನೆ ನಿನಗೆ?
ವೀಡಿಯೋ ಮಾಡ್ತಿದ್ವಿ, ಬಿದ್ವಿ.
ಮಗನ ಜಾಸ್ತಿ ಮಾತಾಡ್ದೀಗ ಒಂದೇ ಹೋದ ಒದ್ರೆ ಹಂಗೆ ಅವಳಲ್ಲಿ.
ಹೇಳಮ್ಮ ಪಾಪ, ವೀಡಿಯೋ ಮಾಡ್ತಿದ್ವಿ, ಬಿತ್ತು ಪಾಪ ಅಷ್ಟೇ.
ನಿನ್ಗೆ ಎಷ್ಟು ಜ್ಞಾನ ಅಲ್ವ ನಿನಗೆ?
ನಾನು ಸುಮ್ಮನೆ ಹಿಂಗೆ ಅಂತಾನೆ ಅಂದ್ಕೊಂಡೆ, ಕಾಲು ಹಿಂಗೆ ಜಾರಿಸ್ಬಿಟ್ಟು ಹಿಂಗೆ ಅಂದ್ಬಿಟ್ಟ.
ಹೋಯ್ತು ಅವನ ಜೊತೆಲಿ ಹೊತ್ಕೊಂಡು ಕುಡಿತಾನಂತ.
ಹೋಯ್ತಾನೆ, ಹೊತ್ಕೊಂಡು ಕುಡಿತಾನಂತ.
ಏನಾಗಿಲ್ಲ ಅಂತೆ, 2 ತಿಂಗಳಷ್ಟೇ.
2 ತಿಂಗಳು.
2 ತಿಂಗಳು ಅಷ್ಟೇ ಪಾಪ, ಏನಾಗಲ್ಲ ಸರಿ.
ಅದೇ 2 ತಿಂಗಳು ಹೋಟ್ಲ ತಗೊಂಬರ್ತೀನಿ ನಿನ್ನ.
ಈ ಕೈಯಲ್ಲಿ ಮಾಡುತ್ತೆ ಪಾಪ, ಮಾಡ್ಬೋದು.
ಮಾಡ್ತಾಳು.
ಹೆಲ್ಪ್ ಮಾಡ್ತೀನಿ ನಾನು.
ಏ, ನೀ ಹೆಚ್ಚಿಗೆ ಮಾತಾಡ್ದೆ ನನ್ನ ಮಗನ ನೀನು. ಏ, ನೀ ಹೆಚ್ಚಿಗೆ ಮಾತಾಡ್ದೆ ನನ್ನ ಮಗನ ನೀನು. ಬದ್ನೆಕಾಯಿ ಹೆಲ್ಪ್ ಮಾಡ್ತಾನಂತೆ.
ಅಮ್ಮ ಹೇಳಮ್ಮ, ಹತ್ಕೊಂಡ್ ಕೂತಿದ್ದಿಲ್ಲಮ್ಮ ನೀನೊಳ್ಳೆ.
ಅವಳು
ಹತ್ಕೊಂಡ್ ಕೂತಿದ್ದಿಲ್ಲಮ್ಮ ನೀನೊಳ್ಳೆ.
ಅವಳಿಗೂ ನಿನ್ಗೆ ಇಬ್ಬರಿಗೂ ಈಗ ಎದ್ದೆ ಮೇಲ್ಕೆ ಅಂದ್ರೆ
ನೀನೊಳ್ಳೆ ಪಾಪ.
ಗಿಂತಿಯಲ್ಲ ಅಲ್ಲ ಲೇ ಆನ್ಸನ್ಸ್.
ಮಮ್ಮಿ ಬಿದ್ದಿದ್ ಪಾಪ, ನಾನಲ್ಲ.
ನೀನು ಹೆಚ್ಚಿಗೆ ಮಾತಾಡ್ಕೋಬೇಡ ನೀನು ಜಾಸ್ತಿ. ನೀನು ಅಷ್ಟು ಜ್ಞಾನ ಇಲ್ಲ, ಪ್ರಜ್ಞಾನ ನಿನಗೆ? ಅಷ್ಟು ಜ್ಞಾನ ಇಲ್ಲ ನಿನಗೆ?
ನಾನು ಆವಾಗಲೇ ಬಿದ್ದಿದ ತಕ್ಷಣ ಪಪ್ಪಂಗೆ ಫೋನ್ ಮಾಡು ಅಂದೆ ರೀ.
ಫಸ್ಟು ನಿನಗೋದಿ ಬೇಕು ಇಟ್ಕೊಂಡು ಹೇಳ್ತೀನಿ ಕೇಳೋದು. ಹೇಳ್ತಾ ಇದ್ದೀನಿ, ತಿನ್ಕೊಂಡು ಉಣ್ಕೊಂಡು ಮನೆ ಕುಂತಿದ್ದೆ ಕುಂತ್ಕೊಳ್ಳಿ ಅಂತ. ಒತ್ಕೋದ ನನ್ನ ಮಗ ಕುಣಿದ ಅಂತ ಹೋಯ್ತ್ಯಾ? ಮನ್ಸಿಗೆ ಸ್ವಲ್ಪ ಪ್ರಜ್ಞೆ ಇರಬೇಕು. ತಂತಂದು ಹಾಕ್ತಿ ತಿಂದ್ಬಿಟ್ಟು ತಿಂದ್ಬಿಟ್ಟು ಕುಣಿತ ಮಂಡುಗಳು ನಿಮಗೆ. ತಂತಂದು ಹಾಕ್ತಿ ತಿಂದ್ಬಿಟ್ಟು ತಿಂದ್ಬಿಟ್ಟು ಕುಣಿತ ಮಂಡುಗಳು ನಿಮಗೆ. ದೇಹ ಬೆಳೆಸ್ಕೊಂಡ್ರಿ, ಬುದ್ಧಿ ಬೆಳೆಸ್ಕೊಳ್ದೆ ಹೋದ್ರಲ್ಲ. ಥು, ಥು. ನಾನು ಬೇಡವನೇ ನಿನಗೆ?
ನಾನಲ್ಲ.
ಏಯ್, ಮಾತಾಡೋದೇನೋ ಹೊಡೆದಾಕ್ಬಿಡ್ತೀನಿ ನನಗೆ ಇದ್ರ ಮೇಲ್ಕೆ.
ನಾನೇನು ಮಾಡಿಲ್ಲ ಪಾಪ.
ಏನು ಕೈ ಸಿಗ್ತೀನಿ ಹೊಡೆದಾಕ್ಬಿಡ್ತೀನಿ ಹಿಡ್ಕೊಂಡು ಈಗ ನೀನು ಎಷ್ಟು ಮಾತಾಡ್ತೀನೋ.
ಪಾಪ ಮಮ್ಮಿನೇ ಬಿದ್ದಿದ್ದು ಪಾಪ.
ಏಯ್, ಹೆಚ್ಚಿಗೆ ಮಾತಾಡ್ಬೇಡ ನೀನು.
ಮಮ್ಮಿ ಬಿದ್ದಿದ್ ಜಾರಿ, ನಾನಲ್ಲ.
ಜಾಸ್ತಿ ಮಾತಾಡ್ಬೇಡ ಅಂತ ಹೇಳ್ದು ಕೈ ಟಿಪ್ಪಲ್ ಹೊಡೆದಾಕ್ಬಿಡ್ತೀನಿ ಎತ್ ನಿನ್ನ. ಹೆಚ್ಚಿಗೆ ಮಾತಾಡ ಟಿಪ್ಪಲ್ ಹೊಡಿತೀನಿ ನಿನಗೆ. ನೀನು ದೌರ್ಜನ್ಯ ಮಾಡ್ತಾ ಇದ್ದೀಯ ನೀನು.
ಹೇಳಮ್ಮ.
ದೇಹ ಬೆಳೆಸ್ಕೊಳ್ಳೋ ಬುದ್ಧಿ ಬೆಳೆದಿಲ್ಲ ನಿನಗೆ. ಏನೋ ಮಾತಾಡಿದ್ರೆ ಇದ್ದಿದ್ದಲ್ಲ ಅಲ್ಲಲೇ.
ಮಮ್ಮಿನೇ ಜಾರಿ ಬಿದ್ದಿದ್ದು ಪಾಪ.
ಏಯ್, ತಿರುಗಿ ಮತ್ತೆ ಮತ್ತೆ ಅವಳನ್ನೇ
ನಾನು ಮುಟ್ಟಿಲ್ಲ ಮಮ್ಮಿನ. ನಾನು ಮುಟ್ಟೇ ಇಲ್ಲ ಪಾಪ ಮಮ್ಮಿನ. ಮುಟ್ಟೇ ಇಲ್ಲ ಪಾಪ ಮಮ್ಮಿನ.
ಹೊಡೆದ ಒಂದೇ ಏಟ್ ನಿನಗೆ ನನ್ನ ಮಗನೇ ನಿನಗೆ.
ಮುಟ್ಟೇ ಇಲ್ಲ ನಾನು. ನಾನು
ಎದ್ದೊಳ ಮ್ಯಾಕೆ, ಎದ್ದೊಳ ರೈಟ್, ಎದ್ದೊಳ ಮೇಲ್ಕೆ, ಎದ್ದೊಳ ಮೇಲ್ಕೆ ಅಂದ್ರೆ ಎತ್ತು ಹೊಡೆದ ಅಂದ್ರೆ ಟೇಬಲ್ ಎತ್ಕೊಂಡು
ಮುಟ್ಟಿಲ್ಲ ನಾನು.
ಮಾತಾಡ್ಬೇಡ ಜಾಸ್ತಿ. ನಡೀತಾರೆ ಅಡುಗೆ ಮನೆಗೆ ರೂಮ್ಗೆ ಇಲ್ಲ ಹಾಚ್ಕೊಳ್ತಾರ. ಅವ್ನು ಬುದ್ಧಿ ಬರ್ತದ ನಿನಗೆ. ಏ ಬರಕೊಂಡ ಒಳಗಡೆ. ಏಯ್ ಮುಗಿಯ ಮಕ್ ಬಾರ ಇಲ್ಲಿ.
ಮಮ್ಮಿನೇ ಬಿದ್ದಿದ್ದು.
ಇಟ್ಕೊಂಡು ಟೇಬಲ್ ಹೊಡೆದ ಬರ್ತೀನಿ ಈಗ ಜಾಸ್ತಿ.
ನಂಗೆ ನಮ್ಮ ಅಪ್ಪ ಹೊಡೆಯಲ್ಲ ಗೈಸ್, ಅದೊಂದೇ ಶ್ಯೂರಿಟಿ ನನಗೆ.
ಒಂದ್ ನಿಮಿಷ ಇರಿ ಸರ್, ಒಂದ್ ಸ್ವಲ್ಪ ಕಣ್ಣೀರು ಒರೆಸ್ಕೊಳ್ತೀನಿ.
ಇಲ್ಲ, ತಿಂದು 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 ತಂದು ಹಾಕ್ತೀನಲ್ಲ, ತಿಂದ್ಬಿಟ್ಟು ಕಬ್ಬು ಕುಣಿತದ ಹಂಗೆ ನನ್ನ ಮಕ್ಕಳ ನಿಮಗೆ. ಏನ್ ಮಾಡ್ತೀರ ಹೇಳು?
ಹೇಳಮ್ಮ, ನಾನೇನು ಮಾಡಿಲ್ಲ ಪಾಪ.
ಎತ್ಕೊಳ್ಳ ಕೈಗೆ ಏನಾದ್ರು ಈಗ ಲಾಟಿ ಗೀಟಿನ?
ನಾನು ಅಂದೆ ಹಂಗು, ಮಳೆ ಬಂದೈತೆ,
ಈಗ ಲಾಟಿ ತಗೊಳ್ಳ ಕೈಗೆ ಅಂದೆ.
ಮಳೆ ಬಂದೈತೆ ಹುಷಾರು ಅಂದೆ ಪಾಪ. ಮಮ್ಮಿನೇ ಬಿದ್ದಿದ್ದು, ಏನಾಗಿಲ್ಲ ಅಂತ ಅಷ್ಟೊಂದು.
ಈಗ ಲಾಟಿ ತಗೊಳ್ಳಿ, ಇಬ್ಬರಿಗೂ ಬರ್ಸ ಕೊಡ್ತೀನಿ ಈಗ.
ಮೂಳೆ ಮುರಿದಿಲ್ಲ ಪಾಪ.
ಈಗ ಇನ್ನೊಂದು ಮುರಿದ ಕೊಡ್ತೀನಿ.
ಅಲ್ಲ, ಮೂಳೆ ಮುರಿದಿಲ್ಲ.
ಏನ್ ಬೇಕು ನನ್ನ ಮಗನೇ ನೀನು? ಅದನ್ನು ಮುರಿದಾಕೊಟ್ಟಿದ್ದ ನಾನೇ ಮುರಿತೀನಿ ಇನ್ನೊಂದು ಈಗ. ಏನ್ ಬೇಕು?
ಕುತ್ಕೊಳ್ಳಮ್ಮ ನೀನಾಯ್ತು. ನಾಟಕ ಆಡ್ತೈತ್ ಪಾಪ, ನಾಟಕ ಆಡ್ತೈತ್ ಪಾಪ.
ನಾಟಕ ಆಡ್ತಾಳೆ, ಬದ್ದಕ್ಕೆ ಮಾಡ್ತಾಳೆ ಈಗ. ಅದನ್ನ ನಾನು ತಿರ್ಸ್ಬಿಡ್ತೀನಿ ಈಗ. ಬಾತ್ರೂಮ್ ನನ್ನ ಮಕ್ಕಳೇ ಅಂತೀನಿ ಇಬ್ಬರಿಗೂ ತಿನ್ಬೇಡ.
ಇಲ್ಲಿ ಇಲ್ಲಿ ನೋವು ಕಣ್ರಿ.
ಏಯ್ ಏಯ್, ಗುದ್ದ ಅಂದ್ರೆ ಬುತ್ತಿ ಮಕ್ಕಂದ್ರೆ ನೋವಂತಂದು.
ಸುಮ್ಮನೆ ಪಾಪ, ಅದು ಕಟ್ಟಿರೋದು. ಅಲ್ಲಿ ನೀನ್ ಮನೆಗ್ ಬಂದಾಗ ಒಂದ್ಸಲ ಅಲ್ಲೆಲ್ಲ ನೋಡ್ಬಿಡ, ಕ್ಯಾಮ್ರಾ ಐತ್ ನೋಡು.
ಮಕ್ಕಳ
ಸುಮ್ನೆ ಕಟ್ರಿ ಅಂತ ಪಾಪ.
ತಿಂದು ಏನೋ
ಏ ಹಂಗ್ ಹೊಡಿತ್ಯಾ?
ತಿಂದು ಕೊಬ್ಬುಗಳಾಗ್ಬಿಟ್ಟವ್ ನಿಮಗೆ.
ತುಂಬಾ ಹೊಡಿದ್ಯಲ್ಲ ಪಾಪ, ಗೊತ್ತಾಗಲ್ಲ ಅವಳ ಮಗ ನೋಡಿದ್ರೆ. ಚೊಂಬಲ್ ಹೊಡಿತ್ಯಾ?
ಈಗ ಇನ್ನೊಂದು ಕೈ ನಮ್ಮ ಮುರಿದಾಕ ಮಾಡ್ತೀಯ ನೀನು?
ಮುರ್ದಾಕ್ಬೇಕಿತ್ತು, ಮುರಿಬೇಕಿತ್ತು,
ಬೇಜಾರಾಯ್ತಾ?
ಹೊಡಿಬೇಕಿತ್ತು ಇನ್ನೊಂದು.
ಬೇಜಾರಾಯ್ತಾ? ನೋಡು, ಏನಾಗಿಲ್ಲ ರೀ.
ಇಲ್ಲಿ ಕಾಣಿಸಲ್ಲ ಕ್ಯಾಮ್ರಾ ನಿನಗೆ.
ಇದೇ ಥರ ನಾಟಕ ಮಾಡ್ತಾ ಇದ್ರೆ ನಾ ಇನ್ನೊಂದು ತಿರ್ಸ್ಬಿಡ್ತೀನಿ ಆಮೇಲೆ.
ನನಗೆ ಇವಾಗ ಕೈಗೆ ಕೋಪ ಹೊಡೆದೆ.
ಸರಿಯಾಗಿ ಬಿತ್ತಾ?
ನಾಟಕಗಳು ಮಾಡ್ತಾರೆ ನನ್ನ ಮಕ್ಕಳ ನೀವು.
ನಂಗೆ ನಗು ಬರ್ತಿತ್ತು, ಜೋರಾಗಿ ನಕ್ಬಿಡ್ದ. ಚೊಂಬು ತಗ್ಗೋ ಆಯ್ತು ತಂಬು.
ಅಲ್ಲ, ಗುಂಡಂಗ್ ಬಾ ಅಂತ್ಯಾ
ಅವನು ಎಷ್ಟು ಉತ್ತಮ ಕಣಯ್ಯ, ನಾಯಿ ಆದ್ರೂ ಅವನು ಉತ್ತಮವಾಗಿ ಅವನವನು.
ಪಾಪ. ನಾವು ವಿಡಿಯೋ ಮಾಡಿದ್ ಪಾಪ. ಎಷ್ಟು
ಯಾವ ಥರ ಮಾಡ್ಬೇಕಂತ ಗೊತ್ತಿಲ್ಲ ನನಗೆ.
ಇವಾಗ ಹೇಳಿ ತೋರ್ಸ್ನಲ್ಲ. ಚೊಂಬಲ್ ಹೊಡಿದ್ಯಲ್ಲ ಪಾಪ, ಟಿಪ್ಪ ಎತ್ಕೊಂಡು ಹೊಡಿತೀನಿ ಅಂತೀಯಲ್ಲ ಪಾಪ.
ನಿಜವಾಗ್ಲೂ ಒದ್ಬಿಡ್ತೀನಿ ಈಗ, ಹಂಗೆ ಮಾಡ್ತಾ ಇರ್ತೀನಿ ನನಗೆ.
ಇವಾಗ ಬಿಡು, ಮುಗೀತಲ್ಲ. ಸುಮ್ಮನೆ ನಿನ್ ಹೆಂಡತಿ ಕೈ ಸೇಫ್ ಆಗಿದೆ, ನಿನ್ ಹೆಂಡತಿಗೆ ಏನ್ ಡ್ಯಾಮೇಜ್ ಮಾಡಿಲ್ಲ.
ಅಕಸ್ಮಾತ್ ನಾನು ಕೋಪದಲ್ಲಿ ಅದಕ್ಕೆ ಆಗ ತಿರ್ಸ್ಬಿಟ್ಟು ಏನು ಮಾಡ್ತಿದ್ದೆ?
ಅವಾಗ ಒರಿಜಿನಲ್ ಆಗ
ಏನಾಗಿಲ್ಲ ಕಣ್ರಿ, ಸುಮ್ಮನೆ ನಾಟಕ.
ಅಳ್ಬೇಡ ಬಿಡು ಪಾಪ, ಆಯ್ತು.
ಬಿಸಾಕೋಗಲ್ಲ.
ಅಳ್ಬೇಡ ಬಿಡು ಪಾಪ. ಏನಾದ್ರೂ ಹೇಳು, ಹೆಂಗಿತ್ತು PRANK ಅಂತ.
ಬಂದಕಾಯ್ತಾರೆ ಬಿಸಾಕೋ.
ಹಾ, ವಿಡಿಯೋ ಹೆಂಗಿತ್ತು ಅಂತ ಹೇಳು ಪಾಪ. PRANK ಹೇಳ್ ಪಾಪ, ಹೇಳ್
ಲೈ ಬಿಸಾಕೋಗಲೈ.
ಏ ಬೇಕಲ್ಲ ಬಿಡು.
ಪಾಪ, ಕೂಲ್ ಆಗು ಗಡ್ಡಪ್ಪ ನೀನು. ಹೇಳ್ ಪಾಪ, ವಿಡಿಯೋ ಇದು.
ತಿರ್ಗಾ ಫೋನ್ ಹೇಳಕ್ಕಿಂತ ಆಚೆ ಬಿಸಾಕ್ಬಿಡ್ತೀನಿ ಈಗ.
ಆಯ್ತು ಪಾಪ, ಸುಮ್ಮನಿರ್ ಪಾಪ, ವಿಡಿಯೋ.
ನೀನು ಯಾವ ವಿಡಿಯೋನ ಬೇಡ, ಬದ್ನೆಕಾಯಿ ಬೇಡ, ಕಿತ್ತೆಲ್ಲ ಆಚೆ ಬಿಸಾಕ್ಬಿಡ್ತೀನಿ ಈಗ.
ಇಲ್ಲ ಹೇಳು, ಆಯ್ತು, ಏನಾದ್ರೂ ಹೇಳು, ಹೆಂಗಿತ್ತು?
ಮನೆಗೆ ಬಂದಾಗ ಮನಸ್ಸನ್ನ ಜಾಸ್ತಿ ರೇಗಿಸ್ಬಾರ್ದು.
ಸರಿ ಆಯ್ತು, ಇದೇ ಲಾಸ್ಟ್ ಮಾಡಲ್ಲ. ಹೆಂಗಿತ್ತು ಹೇಳು ವಿಡಿಯೋ?
ಈ ಒದಗಿಸ್ಕೋಬೇಕಂತ ಕಾರಣ
ಚೆನ್ನಾಗಿದೆ ಬಿಡ್ರಿ,
PRANK ಹೆಂಗಿತ್ತು ಹೇಳ್ ಪಾಪ.
ಏನಾಗಲ್ಲ ಬಿಡ್ರಿ, ಸುಮ್ಮನೆ ಖುಷಿ.
ಬದ್ನೆಕಾಯಿ ಥರ ಐತೆ, ಹೋಗಲೈ.
ಬದ್ನ ಏನಾದ್ರೂ ಹೇಳು. ನೀನ್ ಬಂದಾಗ ಡೈಲಿ ಹುಡುಕ್ತಿದ್ದಲ್ಲ ಅಲ್ಲಿ ಇಲ್ಲಿ, ಇವತ್ತು ಯಾಕೆ ಹುಡುಕಿಲ್ಲ?
ಆಯ್ತು ನಡಿ, ಹೇಳ್ತೀನಿ. ನೆಕ್ಸ್ಟ್ ನೋಡ್ತೀನಿ, ಮಾಡ್ತೀನಿ, ನಿನ್ಗೆ ಗೊತ್ತಾಯ್ತು ನಿನಗೆ.
ಆದ್ರೂ ಚೊಂಬಲ್ ಹೊಡ್ದಲ್ಲ ಪಾಪ, ನೋತೈತ್ ಕೈ.
ಚೊಂಬೆಲೆ ದೊಣ್ಣೆ ಗಿಣ್ಣೆ ಸಿಕ್ಕಿತ್ತಂದ್ರೆ ಈಗ ಲಾಟಿ ದೊಣ್ಣೆನ ಬಾರ್ಸಾಕ್ಬಿಡ್ತೀನಿ ಇಟ್ಕೊಂಡು ನನ್ನ ಮನೆ ನಿನಗೆ.
ಹಂಗೆಲ್ಲ ಹೊಡಿತಾರ ಪಾಪ
ವಾ
ಅಂತೀಯಲ್ಲ ಪಾಪ, ಇಷ್ಟು ದೊಡ್ಡ ಹುಡ್ಗಂಗ್ ಹೊಡಿತೀಯಲ್ಲ ಪಾಪ.
ವಯಸ್ಸು ಬಂದಂಗೆ ಹುಡ್ದಂಗೆ ಹೊಡೆದಿರಲ್ರಿ.
ಈಗ ಹಂಗೆ ಒದ್ರೆ ಅಲ್ಕೊಂಡು ದೇವ್ರ ಮನೆ ಬಗ್ಕೊಂಡೈತಿಯ. ಎದ್ದೋಗ್ ಮ್ಯಾಕೆ.
ವಿಡಿಯೋ ಚೆನ್ನಾಗಿತ್ತ ಅವಾಗ್ಲಿ?
ಏಯ್
ಆಯ್ತು ಆಯ್ತು, ವಿಡಿಯೋ ಚೆನ್ನಾಗಿತ್ತಾ? ಹೋಯ್ತೀನಿ ಹೇಳು.
ಎದ್ದೇಳ ಮ್ಯಾಕ್ ಹೋಗ.
ವಿಡಿಯೋ ಚೆನ್ನಾಗಿತ್ತಾ? ಸೆಕೆಂಡ್ ಕೊಡು
ಬದ್ನೆಕಾಯಿ ಕೊಡ್ತಾರೆ ನಿಂಗೆ, ಹೋಗಲೈ.
ಸೆಕೆಂಡ್ ಕೊಡು ಪಾಪ, ಪಾಪ.
ಮಕ್ಕಳ
ಚೆನ್ನಾಗಿತ್ತಾ ವಿಡಿಯೋ? Congratulations brother, congratulations brother ಅನ್ನು.
ಚೆನ್ನಾಗ ಬರ್ಲಿ ಹೇಳ್ತೀನಿ.
ಅವನು ಹುಷಾರಾಗಿ ಹೋಗಿ ಮಂಕೊಂಬಿಟ್ಟ.
ಹಾಂ,
ಕಂಗ್ರ್ಯಾಚುಲೇಷನ್ಸ್ ಬ್ರದರ್ ಅನ್ನು.
ಕಂಬಿಸ್ಕೊಂಡು ಹೋಗ್ಲಾ.
ಸರಿ ಬಿಡ.
ಸಖತ್ತಾಗಿ ಬಂತು ಮಮ್ಮಿ, ಗುಡ್ ಆಕ್ಟಿಂಗ್.
ಹಾಂ,
ಏನೋ ಗಾದೆಗಿದೆ ಹೇಳ್ತೀಯ ಪಾಪ ಇದಕ್ಕೆ?
ಬದ್ನೆಕಾಯಿ ಹೇಳ್ತಾರೆ, ಹೋಗಲೈ.
ಹೇಳ್ ಪಾಪ, ನೀನ್ ಚೆನ್ನಾಗಿರೋ ಗಾದೆ ಹೇಳ್ತೀಯಾ?
ಹೋಗ, ಎದ್ದಿಲ್ಲ ನೀನು.
ವಿಡಿಯೋ ಎಂಡ್ ಮಾಡೋಣ ಒಂದು ಗಾದೆ.
ಟೆನ್ಷನ್ ಮಾಡ್ಬೇಡ ಜಾಸ್ತಿ, ಹೋಗ್ಲಾ.
ಡ್ಯೂಟಿಯಿಂದ ಬಂದೈತೆ ಬಿಡ, ಟೆನ್ಷನ್ ಬೇಜಾರು ಮಾಡ್ಕೊಳ್ಳಿ.
ಸರಿ ಬಾಯ್ ಅನ್ನು,
ಹೆಂಡತಿ ಕೈ ಮುರಿದೈತಲ್ಲ ಅಂತ ಫೀಲಿಂಗ್ ಹೋಗುತ್ತೆ ನಂಗೆ ಗಂಡಂಗೆ.
ಓಹೋ, ಇನ್ನೊಂದು ನಾನು ಮುರಿದಾಕ್ಬಿಡ್ತಿದ್ದೆ ಈಗ.
ಸರಿ ಬಾಯ್ ಅನ್ ಪಾಪ.
ವರ್ಜನ ಮಾಡ್ಬೇಕಾಯ್ತು. ಆಯ್ತು ಬಾಯಿ ಹೋಗು.
ನೀಟಾಗಿ ಖುಷಿ ಖುಷಿಯಾಗಿ ಹೇಳು, ನನಗಲ್ಲ ಜನಕ್ಕೆ ಹೇಳು.
ಹಾಂ ಆಯ್ತು ಬಾಯಿ ಹೋಗು. ಹಾಂ, ಜನಗಳಿಗೆಲ್ಲ ಬಾಯಿ ಮಾಡ್ತಾವನೆ, ಉಗಿರಿ ಮಕ್ಕವನ ನನ್ನ ಮಗನಿಗೆ ಅವನಿಗೆ.
ನೀನು ಬಾಯ್ ನಮ್ಮ.
ಬಾಯ್.
See you guys, bye bye.
खत्म, bye bye, tata, good bye, गया.